ಯಾಲಪ್ಪ ಗೌದಿ ಗೂದಿನ ಕಲಿಯಲ್ಲ ಇದು ಯಾವ್ದು ಬಂದೈತಿದ?
ಯಾಕ?
ಏನು?
ನಾನು ಯಾರು ಅಂತ ನಿನಗೆ ಗೊತ್ತಾಗ್ಲಿಲ್ಲ?
ಯಾಲ ನೀ?
ನಾನು ಮಗ್ಗಲ ಮನೆ ಭಾಗ್ಯ.
ಯಾವಕ್ಕೆ? ಆ ಅವತ್ತು ನೀ ಗಂಧ ಬೇಕು ಗಂಧ ಬೇಕಂತೀರಿ ಬಾಯಾಗ ಬಿದ್ದು ಸತ್ತಿದ್ದಿ ನೀನ ಅಲ್ಲನ?
ಹೌದು.
ಏ ನೀ ಯಾಕಿಲ್ಲ ಬಂದಿಯಾ?
ನನ್ನ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿಲ್ಲ ನೀ ನನಗ?
ಏವ ನಾ ಯಾವ ಮಾತು ಕೊತ್ತನೋ, ನಾ ಕೊತ್ತದು ಗೂದಿಗಿ.
ನಾನ ನಿನ್ನ ಗೌರಿ ಅಂತ ತಿಳ್ಕೊಂಡು ನನ್ನ ಕೊಳ್ಳಿಗೆ ತಾಳಿ ಕಟ್ಟ.
ಏ ಹೋಗ ಹೋಗ, ಯಾವ್ದೇ ಹುತ್ತು ತುಳಿ ಮಗ ಇದಕ್ಕ ದೇವಿಗೆ ತಾಲಿ ಕತ್ತಾನ? ಏನಮ್ಮ ನೀ ತುಮ್ನ ಏನದು ಹೋಗ ಹೋಗ 10 ರೂಪಾಯಿ ಕೂತು ನಿನ್ನ ಕುಂದ ಕುಂದ ತಿನ್ನ ಕೂತು ಹೋಗ ಹಂಗ ಮಾಡಬಾರ್ದು.
ಅಂದ್ರ ನೀ ನನ್ನ ಮದುವೆ ಆಗಂಗಿಲ್ಲ?
ಅಲ್ಲ ಅವಿ, ನೀ ಸತ್ತು ಮಣ್ಣಾಗ ಮಣ್ಣಾಗಿ ಹೋದಲು ಇನ್ನ ಮದ್ವಿ ಮಾಡ್ಕೋಬೇಕು ನಿನ್ನ ತಿಂದಿ ಮುದುದಿಲ್ಲಲ್ಲ.
ನೀ ನನ್ನ ಮದುವೆ ಆಗ್ತೀನಿ ಅಂತ ಹೇಳು.
ಹ್ಮ್.
ನೀ ನನ್ನ ಕೊಳ್ಳಿಗೆ ತಾಳಿ ಕಟ್ಟಿದ ಕ್ಷಣನ ಈಕಿನ ಬಿಟ್ಟು ದೂರ ಹೋಗ್ತೀನಿ.
ಯಾಲ?
ನಾನು.
ಬ್ಯಾದೇವ ನಾ ತಾಲಿ ಕತ್ತನ, ನೀ ಹಂಗ ಮೈಯಾಗ ಉಲ್ದ ನಾ ಹೊಕ್ಕಕ ಹೊಕ್ಕಕ್ಕಾಗೋದಾಗಿತ್ತ ಬ್ಯಾದೇವ.
ಅಂದ್ರ ನೀ ನನ್ನ ಪ್ರೀತಿ ಮಾಡಂಗಿಲ್ಲ?
ಏ ಒತ್ತವಲ್ಲನ.
ನೀ ನನ್ನ ಮದುವೆ ಮಾಡ್ಕೊಳಂಗಿಲ್ಲೇನೋ?
ಇಲ್ಲ.
ನಾನ್ ನಿನ್ನೆಷ್ಟು ನಂಬಿದ್ದೆ ಗೊತ್ತಾ?
ಯಾವಾಗ ನಂಬಿದ್ದಿ?
ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ದೆ.
ಹ್ಮ್.
ಈಗ ನನ್ನ ಮದುವೆ ಮಾಡ್ಕೊಳಕ್ ಒಳ್ಳೆನ ಕತಿ.
ಹ್ಮ್.
ಹೋ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲಂದೆ. ಓ ಇನಿಯ, ಓ ಇನಿಯ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಹೋ ಏತಕ್ಕೆ ಹೀಗೆ ಅಲೆಯುತ್ತಲಿರುವೆ, ಯಾರನ್ನು ಹೀಗೆ ಹುಡುಕುತ್ತಲಿರುವೆ? ನನ್ನಲ್ಲಿ ನಿನ್ನ ಬಿಂಬವಿಲ್ಲವೇನೋ, ನೀ ಕಾಡಿಯೇನು ನನ್ನನ್ನು? ಓ ಇನಿಯ, ನನ್ನನ್ನು ಸೇರಲು, ನನ್ನನ್ನು ಸೇರಲು. ಹೋ ಈಗ ನೀ ನನ್ನ ಮದುವೆ ಆಗಂಗಿಲ್ಲ.
ದೆವ್ವ ಚಪ್ಪಲ್ಲು ತುಗ್ತಾವ.
ನೋಡಿಗ ಕವ್ವಾತಗಳು.
ಯವ್ವ, ದೆವ್ವ ಎಲ್ಲಿ?
ನಮಸ್ಕಾರ ಬಾಬಾ, ನಮಸ್ಕಾರ ಪೋ ಬೋತದಿ ಮಗನ.
ನಮಸ್ಕಾರ.
ತಡಿ.
ಬಲ್ಲಿಲಿ.
ಬೋತ್ರಿ ಬೋತ್ರಿ ಮಗನ.
ಓ, ಇಲ್ಲಿ ಮಾಮಾಲ ನಮತ್ಕಾಲಿ ಕರಿಬೋತದಿಕ್ಕೆ ಅಲ್ಲಿ ಅಲ್ಲಿ ಮಾಲಕರ ಕರೆಯತ್ತಾನ ನೋಡಿ ಅಲ್ಲಿ.
ನಮಸ್ಕಾರ ಅಣ್ಣ.
ಮಂಗ್ಯನ ಮಗನ ಮನಿಕ ಕಲಿತಿ ಗುಮ್ಮತಿಲ್ಲ, ತಳಗ್ ಹಾಕಿ ಒದಿತಿಲ್ಲ. ನಮ್ಮ ನಿನ್ನ ಹಂದಿನ ಮಾತಿದೆ ಮಕ್ಕಳದ್ಯಾ.
ಯಾರು ಗುಮ್ಯಾರ ಏನಿಲ್ಲ.
ಅಲ್ಲಿ ನಾವು ಆಕಿ ಹೆಣ್ಮಗಲ ಆಕಿ.
ನನ್ನ ಮಗಳದ.
ಮತ್ತೆ ಯಾಲಕ್ಕಿ ಮಗಲ.
ಹಾ.
ಆಕಿ ನೋದು ಮದ ಹೆಂಗ ನೋತ ಆಬಾ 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 ನಾವ್ ಅಲ್ಲಿ ಯವ್ವ.
ಅಪ್ಪ, ನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಈಗ ನನಗೆ ಮದುವೆ ಮಾಡ್ಕೊಳಕ್ ಒಲ್ಲೆ ಅನ್ನಕತ್ತ ನೀವು.
ಏ, ದುಬದಾಗ ಕೂತ್ ನೀವು ಹೊಟ್ಯಾಗ ಪಾರ ಆತೈತಿ ಕೈ.
ಹಾ. ಅದ್ ಯಾಕೋ ನಮಗನ ನಿನ್ನ ಕೈ ಅಂದ.
ಚಾಕು ಇದ್ದಂಗ.
ಹಾ.
ಮದ್ವೆ ಆಗ.
ಯಾಲ?
ನೀನ.
ನಾವಲ್ಲಪ್ಪ, ಒಂದು ಸಲ ವಲ್ಲ.
ಒಂದ್ಸಲ.
ಮದ್ವೆ ಆಗ್ಲೇ.
ವಲ್ಲ ಒಂದ್.
ದೊಡ್ಡ ಶ್ರೀಮಂತದಿ, ಮದುವೆ ಮಾಡ್ಕೋ.
ಯಾಲ್ ನಾನ?
ನೀನೇ ಹೇಳಿದ್ದೆಲ್ಲ.
ನನ್ನಂತ ಬಿಕಾತೋ ಚುಲು ಮಗನ ಇಲ್ಲ ಇಲ್ಲಿ.
ಏ, ನೀನ ಒಳ್ಳೆಯವರ ನನ್ನ ಮಗಳಿಗೆ.
ಮೂರು ಕ್ರೋಸರ್ ಅದ ಒಂದೆಲ್ಲ.
ಯಾವ?
ಅದು.
ಅವು ಕುಳದಲ.
ಹ್ಮ್.
ಎಲ್ಲಿ ಕುಳದಲ?
ಈಗ ಅಲ್ಲಿ ಹೊಲ್ದಾಗ ಬಿಟ್ಟಿನಂದೆಲ್ಲ.
ಅವು ಡಬಲ್ ಪಲ್ಟಿ ಹೋದಿವ.
ಹ್ಮ್.
ಕ್ಲೋದಲ್ ಅಂದ್ರೆ ಡಬಲ್ ಪಲ್ಟಿ ಹೋದಿತ್ತಾನ.
ಮತ್ ಮೂರ್ ಟಮ್ ಟಮ್ ಅದಾವ ಅಂದಿ.
ತಮ್ ತಮ್ಗಳು ಎಂದ್ಲೆ ಹೊಲ ಲೇವಲ್ ಮಾತಾವನ ತುಂಬ ನೀವ.
ಮತ್ ಬ್ಯಾಂಕ್ ಐತಂದಿ.
ತಿಂದಿಕತಿ ಬ್ಯಾಂಕ್ ಎಲ್ದ ಇರ್ತಾವ? ಯಾ ಬ್ಯಾಂಕ? ಬ್ಯಾಂಕ್ ಇಲ್ಲ, ಏನೂ ಇಲ್ಲ, ಎಲ್ಲ ತತ್ತೇನ.
ಏನೂ ಇಲ್ಲ.
ಏ, ಮದ್ವೆ ಆಗ್ಲೇ ನೀನ.
ಯಾಲ?
ನೀನ.
ನಾ ಗಂಡಸ ಅಲ್ಲ.
ಏ ಏ, ಯಾವ್ದೇ?
ಆಕೆ ಏನ್ ಆಗಲೇ ಹೋದಲ್ಲ.
ಹರಿಬಾಬಾ, ಹಂಗ ಮಾಡ್ಬ್ಯಾರೋ.
ಬರೇ ನಾವು ಒದ್ದಿದ್ದಕ್ಕ ನಿನ್ ಗಂಡಸ್ತನ ಹೋತ.
ಗಂಡ ನನ್ನ ಕೆತ್ತಾಗ್ಬಿತ್ತಲ್ಲ. ಬೇಕಲ್ಲ ಅವ್ನು ನಿಂತಾರಲ್ಲ ಇಲ್ಲಿ ಅವು.
ನೀನ ಆಗು.
ಅಪ್ಪ, ಇನ್ನಿಲ್ಲೇನು ಮಾತಾಡೋದ್ರಾಗ ಉಪಯೋಗ ಇಲ್ಲ, ಅಲ್ಲಿ ಕೇಳು.
ಏನ್ ಮತ್ತೆ ಗಂಡಸ ಅಲ್ಲ ಅಂದ್ ಇನ್ನೇನ್ ಮಾಡುದು?
ನಾನು ಚಪ್ಪಲೆಲ್ಲವು.
ಏ, ಬಾಯಲ್ಲಿ ಗೌರೀಶ, ಅವನ ಚಪ್ಪಲ್ ಅವಂಗ ಸಿಗುವಲ್ಲು. ಗೌರೀಶ, ನೀ ಬಾಯಲ್ಲಿ. ನೀನ ನೋಡ್ಲಿಲ್ಲ ನನಗೆ ಗಚ್ಚಳಿಯ.
ಮಾತಾಡ್ಸಾತ್ರಿ?
ನೋಡಿ, ನಾಯಿ ಹೆಂಗ್ ಮಾಡ್ತೀನಿ? ನಾಯಿ ಕಡ್ದತ್ತ ನಿನ್ ಹುಚ್ಚ ನಾಯಿ.
ನನಗ ನಾಯಿ ಕ್ಲಾತಿಂಗ್ ಆಗೈತಿ.
ಓ ಏ, ಅವ ಗಂಡಸ ಅಲ್ಲ ಅಂತವ, ನೀನ ಮದ್ವೆ ಆಗ್ಬಿಡ್ಲೆ.
ಯಾರ?
ನನ್ನ ಮಗಳಾಗ.
ಕಲ್ಲು ಹೋಗುದು ಕೊಲ್ ಕರಿ, ಆಕಿನ ಕೊಟ್ಟು ಕೊಲ್ಬೇಡ.
ಯಾಕ?
ಆಕಿ ಬಾಳ ಬೆಳಗಬೇಕಂತ ನಾ ಮಾಡಿದ್ದೆ. ಆಕಿ ನನ್ನ ಗರ್ಭ ಗುಡಿಗೆ ಬೆಂಕಿ ಇಟ್ಟಾಳು.
ಏ, ಹಂಗ ಮಾಡ್ಬಾರ್ಲಿ. ಯಾಕೋ ಒಂದು ವಾರ ಆತ್ ನನ್ನ ಮಗಳ ಬರೀ ಹಿಂಗ ಮಾಡಕತ್ತಿ, ಬರೀ ಮದುವೆ ಆತತಿ.
ಒಲ್ಲೆಪ್ಪ.
ಹ್ಞೂ.
ಆಕಿನ ಕೊಟ್ಟು ಕೊಲ್ಲಕ್ ಹೋಗ್ಬೇಡ, ನನಗ ಆಗಂಗಿಲ್ಲಪ್ಪ.
ಏ, ಹಂಗ ಮಾಡ್ಬಾರ್ಲೆ.
ಒಲೆ ಒಲೆ.
ಶಾನೆ ಅಲ್ಲ ನೀನ?
ಯಾರು?
ಏ, ನಾನು ಮುದ್ದಿನ ಅಲ್ಲ ನೀ.
ಯಾರು?
ಬಂಗಾರ ಅಂತ ನನ್ನ ಮಗಳ ಮದುವೆ ಆಗೋ.
ಏ, ಒಲ್ಲೆಪ್ಪ.
ನನಗಾರ ಯಾರದಾರ ಎಲ್ಲ ಆಸ್ತಿ ನಂದೆಲ್ಲ ನಿನಗ.
ಏ, ತ್ಯಾಗ ಮಾದಿನ್, ತ್ಯಾಗ ಮಾದಿನ್, ತಗೋತಿ ತಗೋ.
ಅವ್ನ್ ಗಂಡಸ ಅಲ್ಲ ನನ್ ತಗೋ, ಏನ್ ತ್ಯಾಗ ಅವಂದು.
ಬಿತ್ತು ತಗೋ.
ಆಯ್ತಲ್ಲ, ಅವ್ನ್ ಗಂಡಸಲ್ಲ ನನ್ನಲ್ಲ.
ಹಾ.
ಆಯ್ತಲ್ಲ, ಈ ಊರಿಗೆ ಬಂದಾಗ ಫಸ್ಟ್ ನನಗೆ ಪರಿಚಯ ಆಗಿದ್ದ ಗೌರಿ.
ಹಾ, ಹೌದು ಹೌದು.
ಆಕಿ ಮಯ ದೇವ್ರೇ ಇರ್ಲಿ, ಭೂತ್ರೆ ಇರ್ಲಿ, ನಾನ ಊದಚ್ಚಿ ಆಕಿನೆಲ್ಲ ಹಂಪರಿತೀನಿ. ಆಕಿ ನಾನ ಮದುವೆ ಆಕಿಂತ.
ಹಾ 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 ಹಳೆ ಹಳೆ ಹೆಂಗಿರ್ಬೇಕು ನೋಡ ಹಳೆ ಅಂದ್ರ. ಹಬ್ಬಸ್ ಗೌರೀಶ, ಸಬ್ಬಾಸ್.
ಅಬ್ಬಾಸ್ ಅಂದೆ, ಶಬಾಷ್.
ಸಬ್ಬಾಸ್ ಸಬ್ಬಾಸ್ ಅಂದ್ರಲ್ಲ, ಈಗ ಹೇಳಿದ್ದೆಲ್ಲ ಸುಳ್ಳ.
ಏ ನೋದ ಮತ್ತ ನಾನು ಗಂಡ.
ನನ್ನ ಮಗಳಿಗೆ ದೇವ್ರಿಗೆ.
ಏ ಮಾಮ. ಏ ಮಾವ, ನಾ ಗಂಡ ಸಲತ್ ಹೇಳಿನಿ. ಅವನೇನೋ ಗಲ್ಲು ಬುಗುದಿಗೆ ಪೂರ ಬೆಂಕಿ ಹತ್ತೈತತ್ತ. ಮತ್ತ ತುಮ್ನ ನಿನ್ನ ಮಗಲ್ದೆಲ್ಲ ಗೋಲ ಬತ್.
ಏಯ್.
ಲಗದ ಮಾವ ಗೋಲ ನೋತಿ ನೋದ್ ಮತ್ ಮುಂದೆ.
ಏನಿಲ್ಲ, ಅವ್ನ್ ಬರಾಬರಿ ಐತಿ ಅವ್ನು.
ಬರಬತ್ತಿ.
ಅವ ಉರಿ ಹತ್ತು ಕುಡ್ದ ನಾನು ನಿಂದಿಸಿ ಬಂದನು ಗಪ್ರ ನೀ. ಹಾ, ಇನ್ನಕ ಮಾಟ ನಾವ್ ಹೇಳಿದ್ದೆಲ್ಲ ಸುಳ್ಳಪ್ಪ. ಸುಳ್ಳ.
ಎಲ್ಲಿ ದೇವಿಲ್ಲ ಬೂತಿಲ್ಲ.
ಅಂದಲ ಇತ್ತತನ ನೀವು ಮಾದಿದ್ದೆಲ್ಲ ನಾಟಕ.
ನಾಟಕ.
ಓಹೋ, ನಾನು ಇತ್ತತನ ಮಾದಿದ್ ನಾಟಕ ಮಾರಾಯ ಥರಿ.
ಬಾಯಾಗ ಹೆಬ್ಬಟ್ ತುರುಕ್ತೀನಿ ನೀನು.
ಎಲ್ಲಿ ಬಿದ್ದಿ ಎಲ್ಲಿ?
ಆ?
ಮೂನ್ಯಾಗ ಬಾಯಾಗ?
ಬಾಯಾಗ ತುರುಕಿ ಮುಗಿನ್ಯಾಗ ಪಾರ ಆತೈತಿ.
ನಾನ್ ನಿನ್ನ ಬಾಯಾಗ ಕಿಲಬಲಿ ತಲೆಗಲ್ತನ ಮತ್ತ.
ನೀ ಮೊದಲ ಗಂಡಸಾಲ ನೀ ಟ್ರೈನ್ ಹೋಗ್ತೀನಿ, ಟಿಕೆಟ್ ತೊಂದ್ರ ನಡೆಯಂಗಿಲ್ಲ.
ಅಲ್ಲ, ಮೋತ ಮಾದಿದ್ಯಾ ಮಕ್ಕಳದಿದ್ಯಾ ನನ್ನ ಬಾಯ್ ಮತ್ತ.
ಮೊದಲಿಗೆ ಚಾನ್ಸ್ ಕೊಟ್ಟಿದ್ದ ನಿನಗ, ನೀನ ಹೌದಿಲ್ಲ ನಾನು ಒಲ್ಲೆ ಅಂದಿದ್ದು.
ಮತ್ತ ನಿನ್ನ ಮೈಯಾಗ ದೆವ್ವಿಲ್ಲ ನಾಟಕ ಮಂದಿ ನನ್ನ ಕಿವ್ಯಾಗ ಊದ್ಬಾದ.
ಏನೇ ಇರ್ಲಿ, ನೀ ನಿಜವಾಗಿಯೂ ನನ್ನ ಪ್ರೀತಿ ಮಾಡಿದ್ದೆ ಅಂದ್ರ ದೆವ್ವ ಅಲ್ಲ ಏನೇ ಇದ್ರುನು ಒಲ್ಲೆ ಅನ್ಲಾರ್ದ ನನ್ನ ಕೊಳ್ಳಿಗೆ ತಾಳಿ ಕಟ್ತಿದ್ದಿ.
ಏ ಗೋದಿ ಕದೆ ಕದೆ ಲವ್ ಮದಿನ ಬಾದ ಹಾಗ ಮಾತ್.
ಏ ಮುಚ್ಬಾಯ್. ಇವ್ರ ನನ್ನ ಮನಸ್ಸು ಕದ್ದ.
ಹುಲಕತ್ತಿದ ನಾಯಿ ಅಂತಾನ.
ಅದೇನಾರ ಇರ್ಲಿ, ಬಾಳೆ ಮಾಡಿ ಬಕ್ಕಬಾರ್ಲಿ ಬೀಳಕಿ ನಾನಲ್ಲ. ನಿನಗೆ ಏನಾಗದೈತಿ?
ಅಣ್ಣ ಹೊಯ್ಕೋತ ಹೋಗ್ತಾನ ಕಡೆ. ತಂದಿನಿ ತಂದಿನಿ.
ಹಿಂದ್ ಹೋಗುದಿಲ್ಲ ಏನದ? ಯಾಲ ಅವನು ಮೊದಲ ಮದುವೆ ಆಗಿತ್ತ ಅನ್ನೋದ.
ನೋಡು, ಇಂಥ ಒಳ್ಳೆ ಸಮಯದೊಳಗ ಸೆಟ್ಕೊಳ್ಳೋದು ಚಲೋ ಅಲ್ಲ. ಪ್ರೀತಿಲಿಂತ್ರ ಈ ನಿನ್ನ ತಂಗಿ ಜೀವನ ಬ್ಯಾಡ್, ನಿನ್ನ ಅಕ್ಕನ ಜೀವನ ಚಲೋ ಆಗಿರ್ಲಿ ಅಂತ ಹರಿಸ್ಬಿಡು ತಮ್ಮಯ್ಯ.
ನನ್ನ ಉದಾ ದ್ಯಾಂತ ಮಾದಿ ಕುಣಿದ್ಯಾದ ಇಲ್ಲಿ ಕೂತು ಇಲ್ಲಿ ಕೂತು ಎಲ್ಲ ಕಡೆ ಕೂತು ನೀ ಮೌನ ಅಕ್ಕ ತಂಗಿ ಐತಿದ್ಯಾ?
ಅಲ್ಲಿ ಕುಂತಿಲ್ಲ, ನಾ ಯಾವಾಗ ಕುಂತೀನಿ ಕುಂದ್ರ.
ಮದುವೆ ಮಾತ್ಕೋದೆ ನೀಗೇನ್ ಮಂತ್ರ ಹೇಳ್ಬೇಕಾ? ಆತ್ ಹೇಳ್ತಾನ. ಓ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಹೇತು ಮನಿ ಸಾರಿಸಿ ಕುಳ್ಳ ಹಚ್ಚಿನ ಮನ ಪಾಚಾಚ ಪೀಚ ಕೂಚ ಕಚ್ಚಾಚಲೆ.
ನಿನ್ನ ಮಂತ್ರ ಬ್ಯಾಡ್ಲಿ ನಮಗ.
ಅದ ಇನ್ನೊಂದು ಹೇಳ್ತಾನ ತಗೋ. ಆಯ್ತು, ಮದುವೆ ಅಲ್ಲಿ ಅಲ್ಲಿ ಶಿಸ್ತಂಗ. ಸತ್ಯನಾಶ.
ನೀವು ಮಂತ್ರ ಹೇಳಂದ್ರ ಹೊಯ್ಕೊಳಕ್ ಆಯ್ತಿದ್ಯಾ?
ಹಂಪರ್ದೋರೆಲ್ಲ ಸತ್ಯನಾಶ.
ಯವ್ವ, ನೀವು ಮಂತ್ರ ಅನ್ನೋದು ಬ್ಯಾಡ. ಅವ್ರು ಕೂತಾರ ಆಶೀರ್ವಾದ ಮಾಡ್ರಿ ಸಾಕ, ನೀವು ಮದುವೆ ಆಗ್ಬೇಡ್ರಿ.
ಏ ತೊಡಸಲ್, ನೀ ಯಾಕಲೇ ನಡಬಾರ?
ಹೆಂಗೋ ಸಿಂಹ ಹುಲಿ ಅಡ್ಡು ಕೂಡಿದ್ವಿ.
ಬಾಯಾಗ ಇದು ನನ್ನ ಬಾಯಾಗ ನಿನ್ನ ಬಾಯಾಗ ಇದು ಇದು ಐತ್ಲ ನಂದು ಇದು. ಇದು ಕಾಲ, ಇದು ಕಾಲ ಇತ್ತು ಹಿಂಗ ಹಿಂಗ್ ಮಂದಿ ನಾವು ತುದ್ದಾಕಿ ಅಲಿಯಾ ಅಲಿಯಾ ಮನಿ ತುಂಬ ಹೇತ ಅಂದ್ರ ತೊಲಿತೇನ ನೀನು.
ಅಲೆ ಏ ಗೌರೀಶ, ನೋಡಲಿ, ಇಡು ದಿವಸ ಏನಾರ ಹಾಯ್ದಾಗ ಅಲ್ಲಿ ಇಲ್ಲಿ ಏನಕ್ಕೇನಾರ ಹಂಗಂಗ ಹೊಕ್ಕಾಕ್ ಹೊಕ್ಕಾಕ್ ಮಾಡ್ರಿ. ಇನ್ನು ಮತ್ತೆ ಹೊಕ್ಕಾಕ ಹೊಕ್ಕಾಕ್ ಮಾಡ್ಬ್ಯಾಡ್ರಿ. ಅನ ಆರಾಮ್ ಸಿರಿ ಹೋಗಿ ನಾ ಗೌಡ್ರಿಗೆ ಹೇಳಿ ಅದೊಂದು ಮನಿ ಮ್ಯಾಲಿಂದ ಐತ್ಲೆ ಅದನ್ನೆಲ್ಲ ಸ್ವಚ್ಛ ಮಾಡಿಸ್ತಾನ. ಯಾಕಂದ್ ದೋಸ್ತರು ಬರ್ತಾರ. ನೀವು ಲಕ್ ಬರ್ರಿ ದೇವ್ರಿಗೆ ಹೋಗಿ. ಅಲ್ಲ.
ನಾ ಮನಿಗೆ ಗೌಲಿಗೆ ಬೇತೆಗಾಕ.
ಅಲ್ಲೇ.
ನಾನು ಖಾಲಿ ಅದ, ನೀ ಖಾಲಿ ಇದೆ ನಾಳೆ?
ನದಿಪ ಇಬ್ರು ಕೋಲಾತ ಆದಿವಿ ನೋಡ್ ಬಾ.
ಇನ್ ನಾಳೆ ಒಂದ್ ದಿವ್ಸ ಖಾಲಿ ಇದ್ರ ಬರ್ಬೇಕು.
ಯಾರ ಕಲೆ ಯಾರ ಕಲೆ ಐತಲ್ಲ.
ಸರಿ.
ನೋಡಿ ಮತ್ತ ಮೋತ ಮಾತಿ.
ಅವ್ರ ಗಂಡ ಹೆಂಡತಿ ಅದಾರ, ಎಲ್ಲಾರು ಹೋಗ್ತಾರ, ನಿನಗೆ ಯಾಕೆ?
ನಿನ್ನ ಬಗ್ಗತಿ ದುಬ್ಬದಾಗ ದೇಜಿ ಹತ್ತಿ ಡ್ಯಾನ್ಸ್ ಮಾಡ್ತಾನ ಮತ್ತ.
ಯವ್ವ, ಅವ್ನ್ ಹೊಯ್ಕೋತ್ ಹೋಗ್ರಿ, ನಂದು ಇನ್ನ ಮುಗಿತೇವು. ಹಾ, ನನಗಾರ ಯಾರ್ದಾರನ ನಾಳೆ ನಾನು ಗಂಟ ಮುಂಟಿ ಕಟ್ಟಿ ಹರವತ್ತ ನಿನ್ನ ಕಾಶಿ ಯಾತ್ರೆಗೆ ಹೋಗ್ಬಿಡ್ತೀನಿ ನಾವು.
ಕಾಶಿಗುಂಟಿಯಪ್ಪ?
ಹಾ, ಹೋಗುತ್ನ್ಯಾಗ.
ಮೊಮ್ಮಕ್ಕಳ ಮಕ್ಕ ನೋಡಂಗಿಲ್ಲಪ್ಪ.
ಎಲ್ಲಿ ಮೊಮ್ಮಕ್ಕಳ ಮಕ್ಕಳು ನೋಡ್ತಿ?
ಹಂಗಂತಿ?
ಅಲ್ಲೇ ಎಲ್ಲಾರು ಕಾಶಿ ಯಾತ್ರೆಗೆ ಹೋಗುತ್ನ್ಯಾಗ ಯಾವ್ದಾದ್ರು ಟ್ರೈನ್ಯಾಗ ಬಚ್ಚ ಬಾಯಿ ಮುದುಕ್ ಸಿಕ್ಕರ ಅಲ್ಲೇ ಹೊಕ್ಕಕ್ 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 ನಾನು ಬರ್ರಿ.
ಹಾ.
ಲಾಕ ಬರ್ರಿ. ಹುಷಾರ. ಲಾಕ ಬರ್ರಿ.
ಗೂದಿ.
ಓ.
ನೀ ಯಾಕತ್ತ ಮಾತು ನೀನ ಹೊಲತನ ನೋದವ ಈಗ ಒಂದ್ರ ಬೇದ ನಾನ ಇಲ್ಲೇ ಹೋಕ್ಕನ ಕದಿಕು ನನಗೆ ಮೋತ ಮಾದಿ ಬಿತ್ತೀಯ.
ನಾ ಮೋಸ ಮಾಡಿಲ್ಲೋ ನಿನಗ.
ಮತ್ತೇನು ಮಾದಿದೀಯ ಗೂದಿ? ನೀ ನನ್ನ ಮದುವೆ ಆಗಿದ್ದಿಂದ ನಾನು ನಿನ್ನ ತುಕ್ಕದಾಗ ತುದುಕ್ತಿದ್ನಲ್ಲ.
ಈ ಸುಖನ ರಗಡಾಗೈತೋ ಅಣ್ಣಯ್ಯ.
ಅಣ್ಣಯ್ಯ, ಯಪ್ಪ, ಏನ್ ಮಂಚಲ್ಲದಿ. ಅನ್ನ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಅನ್ನ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ, ಪ್ರೀತಿ ಪ್ರೇಮ ಅಂತಿ ನನ್ನ ಹುತ್ತ ಹಿಡಿಸಿದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕೆಡಿಸಿದಳಲ್ಲೋ, ಅನ್ನ ಅಂದಳಲ್ಲೋ ನನ್ನ ಕೊಂದ ಒಗದಳಲ್ಲೋ.
ಇನ್ನೂ ಜೀವಂತದಿ, ನಿನ್ನೆ ಯಾವಾಗ ಸಾವ್ ಹೊಡೆದ ಮಾನ್ಗಡೆ ಒಯ್ದ.
ಏ ಗೂದಿ, ನೀ ನನಗ ಕೈ ಕೊತ್ತೈತಿ ಹೇಳಿ ನಾ ಬಾಲ್ಯ ಹೋಗಿ ಕುದಿದ್ ಎಲ್ಲಿ ಹಾಲಾಕನಂತ ಮಾದಿ ಏನ?
ನಾ ಏನ್ ಹಂಗಂದೇನು?
ಹೋಗ ಹೋಗ. ನೀ ಹೋದ ಏನತ್ತ?
ಏನತ್?
ನಿನ್ನಂತ ನೂದು ಹುದುಗದ್ ನನಗೆ ಸಿಗಬಹುದು, ಆದ್ರ ನನಗ ನಿನಗ ನನಗ ನಮ್ಮ ತಂದೆ ತಾಯಿ ಅಂತ ಮಗ ನನಗೆ ಸಿಗಕ್ ಸಾಧ್ಯ ಇಲ್ಲ.
ತಂದೆ ತಾಯಿ ಅಂತ ಮಗ.
ಯಾಕ ನಿಮ್ಮ ತಂದೆ ತಾಯಿಗೆ ನೀ ಯಾಕೆ ಸಿಗಕ್ ಸಾಧ್ಯ ಇಲ್ಲ?
ಯಾಕಂದ್ರೆ ನಮ್ಮ ಅವ್ಗ ಮಕ್ಕಳು ಆಪರೇಷನ್ ಆಗೈತಿ, ಅದಕ್ಕ.
ಹಿಂಗಾಗೈತನ?
ಹಾ.
ಅಂದ್ರು ನಿನ್ ಜೀವನ ಹಿಂಗ ಆಗ್ಬಾರ್ದಾಗಿತ್ತಪ್ಪ. ಅಂದ್ರು ನಿನ್ ಮ್ಯಾಲ್ ಮನಸ್ಸು ಇಟ್ಟಿದ್ನು, ಏನು ಮಾಡಕ್ ಆಗಂಗಿಲ್ಲ.
ಮನಸ್ಸು ಇಟ್ಟಿದ್ಯಾ?
ಬದುಕಲಿ ಹ್ಯಾಂಗ ಹೇಳ ನಿನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಹೊರತ. ಬದುಕಲಿ ಹ್ಯಾಂಗ ಹೇಳ ನಿನ ಮರೆತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ ಹೊರತ. ಕಟ್ಟಿದ ಪ್ರೀತಿಯ ಗೂಡ ಆಗಲಿಲ್ಲ ನೀ ನನ್ನ ಜೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದುಲ್ಲ ನೋಡ. ನನ್ನ ಬಿಟ್ಟು ನೀ ಹೋಗಬ್ಯಾಡ, ಹೋದರ ಈ ಜೀವ ಉಳಿದುಲ್ಲ ನೋಡ. कह दो कि तुम हो मेरी वरना जीना नहीं मुझे है मरना. देखो कभी ना ऐसा करना, देखो कभी ना ऐसा कहना.
यही अदा तो एक सितम है, सुनो तुम्हें मेरी कसम है। यही अदा तो एक सितम है, सुनो तुम्हें मेरी कसम है। ಖಾಲಿ ದಿಲ್.
ಒಳಗ ಮತ್ತ ಮಿಕ್ಸ್ ತಲಿ ಹಾತಿಯ ಕನ್ನಡ ಹಾದಿ ಮತ್ತ ಒಳಗ ಹಿಂದಿ ಮಿಕ್ಸ್ ಮಾತಾಡ್ ನೋಡಿ ನಾವು ಯಾರನ್ನೂ ನೋಡಿಲ್ಲ ತಿಕ್ಕಿ. ಮತ್ತ ನಾ ಯಾನ ನನ್ನೇನು ಅವನು ಮದುವೆ ಮಾಡ್ಕೊಂಡು ಮತ್ತೆ ನನ್ನೇನು ನೋಡಿದಿ? ನಿಮ್ಮ ಅವನು ಮದುವೆ ಮಾಡ್ಕೊಂಡು ನನಗೆ ಮೋತ ಮಾತಿಯ. ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನೆಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಹೊಂಟಿ ಗಂಡನ ಮನಿಗಿ, ನೋಡಬ್ಯಾಡ ನೀ ತಿರುಗಿ ಹೊಂಟಿ ಗಂಡನ ಮನಿಗಿ. ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಹೊಂಟಿ ಗಂಡನ ಮನಿಗೆ, ನೋಡಬ್ಯಾಡ ನೀ ತಿರುಗಿ ಹೊಂಟಿ ಗಂಡನ ಮನಿಗೆ. ನೋಡಿ ಅಳಬ್ಯಾಡ ಹೋಗ, ನಾ ಮಾಡೀನಿ ಪ್ರೀತಿಯ ತ್ಯಾಗ, ಕೂಡಿ ಬರಲಿಲ್ಲ ಯೋಗ, ಸುಖವಾಗಿರು ನೀ ಗಂಡನ ಮನಿಯಾಗ. ಕೊನೆಯಾಸೆ ಕೊಡು ಭಾಷೆ, ನಾ ಕೊಟ್ಟ ಪ್ರೀತಿ ಗುರುತ ತೆಗಿಬ್ಯಾಡ ಮರತ, ನಾ ಕೊಟ್ಟ ಪ್ರೀತಿ ಗುರುತ ತೆಗಿಬ್ಯಾಡ ಮರತ.
ಗಂಡಸ ಅಲ್ಲ ಅಂದಿ, ಮತ್ತಿನ್ನೇನು ಪ್ರೀತಿ ಕೂತ್ಕೊಡ್ತೀಯ ಮಾನಗಡಿ ವೈದ.
ಅದು ನೀನು ಓದಿಲಾಕತ್ತಿದ್ಯಾ ಅವಾಗ ಗಂದು ನಲ್ಲ ಒಂದ್ ಸ್ವಲ್ಪ ಹಿಚ್ಕಿತ್ತ.
ಆ, ಈಗ
ಈಗೇನು ದೆವ್ವ ಇಲ್ಲಂದ್ರೆ ಮತ್ತೆ ಅದತ್ತಲ್ಲ
ಚಲೋ ಬಿಡು, ಯಾವಾಗ ಬೇವಾಗ ಇಚ್ಕೊಂತತಿ, ಯಾವಾಗ ಬೇಕವಾಗ ಎದ್ದು ಬಿಡ್ತತ್ತಲ್ಲ.
ಒತ್ತ ಆತ ಮದುವೆ ಆದ್ಲಿಲ್ಲ ಆತಿನ ಪತ್ತ ಒಂದ್ ನಾಲ್ಕೈದು ದಿನದಾಗ ಒಂದ್ 10-15 ಮಕ್ಕಳ ಹದಿದಿ.
ಏ ನಿಮ್ಮ ಅವನ ಆಟೋಕೊಂದ ಅಡ್ಯಾಕ್ ನನ್ನ ಹಂದಿ ಮಾಡಿರಲ್ಲ.
ಮತ್ತೆ ನೀವು ಮನುಷ್ಯ ಜಾತಿ ಅವ್ರು ಹುಟ್ಟ್ಯಾರ ಮನುಷ್ಯರನ್ನ ಆತಲ್ವಾ?
ಏಯ್
ಅಂತವನು ಮದುವೆ ಮಾಡ್ಕೊಂಡ್ಯಾ ನೀ? ಅಕಸ್ಮಾತ್ ನನ್ನ ಮದುವೆ ಮಾಡ್ಕೊಂಡಿದ್ದೆ ಅಂದ ನಾ ನಿನ್ನ ತುಕದಾಗ ತುದುಕ್ತಿದ್ನಲ್ಲ.
ಎಲ್ಲಿ ತುರುಕ್ತಿದ್ದಿ?
ತುಕದಾಗ.
ಆಹಾ, ಮಾತಾಡ ಏ ಹುಚ್ಚ, ಹೆಂಗಿರತಿ ನನ್ನ ಬಿಟ್ಟ ನೀನಿಲ್ದ ಬಾಳಿಗೆ ಏನೈತೋ ನಾಳಿಗೆ, ನೀನಿಲ್ದ ಬಾಳಿಗೆ ಏನೈತೋ ನಾಳಿಗೆ.
ಆಯ್ತು ಹೋಗ್ಲಿ ಬಿಡು.
ನಿದ್ದಿಲ್ಲ ಮೂರ್ ಹೊತ್ತು ಈ ನನ್ನ ಕಣ್ಣಿಗೆ, ಈ ನನ್ನ ಕಣ್ಣಿಗೆ. ಮಾತಾಡ ಏ ಹುಚ್ಚ, ಹೆಂಗಿರತ್ತಿ?
ನನ್ನ ಬಿಟ್ಟ.
ಹೋಗ ಹೋಗ, ನೀ ಹೋದ್ಲೇನತ್ ನಮ್ಮ ಮಾವನ್ ಮಗಲ್ ತಿಲಿಪಿಲ್ಲ ತಿಲಿಪಿ.
ಚಿಲಿಪಿ ಚಿಲಿಪಿ ಮೊದಲು ಕಟ್ಕೊಳು.
ಆತ ಆತಲ್ಲ, ಆತಿನ ಮದುವೆ ಆತು, ಎಲ್ಲ ಆತು. ಮತ್ತೆ ಹೊಕ್ಕಕ್ಕೆ ಹೊಕ್ಕಕ್ಕೆ ಎಲ್ಲಿ ಮಾತ್ಕೊಳ್ಳೋದು?
ನಾವು ಪ್ರಥಮ ರಾತ್ರಿನ ಯಾಕ ಮುಂಚಿತವಾಗ ನೀನ್ ಹೇಳ್ಬೇಕು, ನೀ ಹೋಗಿ CC camera ಅಲ್ಲಿ ಕುಂದ್ರಿಸಿರ್ಬೇಕು. ಚಲೋ ಹೊಂಟಿ ಬಿಡು ಒಳದಾರ ನೀನ.
ಹೇಳ್ಬೇಡ ಹೇಳ್ಬೇಡ ಅವನಿಗೆ.
CC camera ಯಾಕ? ಹ್ಞೂ ಅಂದ್ರೆ ನಾನು ಮುಂದೆ ಕೂತು ಬಂದು ನಿಂತಿಲ್ಲ ಅಂದ್ರ ಅದು ಹಾಚಿಕೆ ಪಾಚಿಕೆ ಎಲ್ಲ ಲದಿ ಮಾತ್ರ ತಿಳಿಲ್ಲ. ಹೋಲಿ ಬಿದ ಮದ್ವಿ ನೀವು ಇದು ಪತ್ನ ತೆದ್ಮೆ ಮಾಡ್ಕೋದು.
ಕಾಟದ್ಮೇಲ.
ಕಾತಾ ಮ್ಯಾಲ ನಿಮ್ಮ ಕಾತಾ ಸತ್ಯನಾಸಾಗಿ ಮುರಿದು ಹೋದೆ.
ಯಾರ್ ಬಿಡು, ನೀ ಎಷ್ಟು ಶಾಪ ಹಾಕ್ತಿ ಅಂದ್ಮೇಲೆ ನಾವು ನೆಲದ ಮೇಲೆ ಪ್ರಥಮ ರಾತ್ರಿ ಮಾಡ್ಕೋತೀವಿ.
ಓ ತಲಗ ಆ ಮಗ ಸತ್ತೋಕಲ್ಲ ಬ್ಯಾಡ. ಕಾತ ಎಲ್ಲಿ ನೆಲದ ಮೇಲೆ ಮಾಡ್ಕೋತೀರಿ? ನೆಲದ ಮ್ಯಾಲ ಮಾಡ್ಕೊಂಡಲ್ಲ ನಿಮ್ಮ ತಲಗಿನ ಭೂಮಿ ಎಲ್ಲ ಒದದ ಸತ್ಯನಾಶ ಆಗಿ ಒಲಗ ಭೂಕಂಪ ಆಗಿ ಹೋಲಿ.
ಇದೇನ ಮಾರ ಅಪಶಕನ ಲಬ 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 ಹೊಯ್ಕೋತ ಹೋತಲ್ಲ ಇದು ಮಾನಗಡಿ.
ಅಣ್ಣ ಅಂದಿಲ್ಲ ಮತ್ತೆ ಅದಕ್ಕೆ ಹೊಟ್ಟೆಗಿಚ್ಚಿ ಹಂಗ ಮಾಡ್ತಾನ.
ಹಂಗಂತಿ?
ನಡಿ ಹೋಗು ನಡಿ ಮೇಲ್ಕ. ಕಲ್ಲವ ಕೆಳ ಮಲ್ಲವ, ನಿಂಗವ ಕೆಳ ನೀಲವ, ಎಲ್ಲವ ಕೆಳ ಎಂಕವ, ಸಂಗವ ಕೆಳ ಗಂಗವ್ವ, ಮದುವೆ ಒಂದಾಗೈತೆ, ಓಹೋ ಮದುವೆ ಒಂದಾಗೈತೆ, ಆಹಾ ಮದುವೆ ಒಂದಾಗೈತೆ, ಓಹೋ ಮದುವೆ ಒಂದಾಗೈತೆ. ಕಲ್ಲವ ಕೆಳ ಮಲ್ಲವ, ನಿಂಗವ ಕೆಳ ನೀಲವ, ಎಲ್ಲವ ಕೆಳ ಎಂಕವ, ಸಂಗವ ಕೆಳ ಗಂಗವ್ವ, ಮದುವೆ ಒಂದಾಗೈತೆ, ಓಹೋ ಮದುವೆ ಒಂದಾಗೈತೆ, ಆಹಾ ಮದುವೆ ಒಂದಾಗೈತೆ, ಓಹೋ ಮದುವೆ.